ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ಮಗು ಹುಟ್ಟಿದ 11 ದಿವಸದ ನಂತರ ಮಗುವಿಗೆ ಕೊಡಬೇಕಾದ ಬೇರುಗಳು ಹಾಗೂ ಸಂಜೆ ಹೊತ್ತಲ್ಲಿ ಚಿಕ್ಕ ಮಗು ಇರುವ ಮನೆಯಲ್ಲಿ ಮಾಡುವ ಕ್ರಮಗಳನ್ನು ತೋರಿಸ್ತೇನೆ. ಬನ್ನಿ. ಮೊದಲಿಗೆ ಇದು ಬಜೆ, ಇದು ಜಾಯಿಕಾಯಿ, ಇದು ಇಪ್ಪಲಿ, ಇದು 6 ತಿಂಗಳ ತನಕ ಇದಿಷ್ಟನ್ನು ಕೊಡಬೇಕು. 6 ತಿಂಗಳ ನಂತರನೂ ಕೊಡಬೇಕು. ಆದರೆ 6 ತಿಂಗಳ ನಂತರ ಇದರೊಟ್ಟಿಗೆ ನೀವು ಒಣಶುಂಠಿ ಹಾಗೂ ಇದು ಜ್ಯೇಷ್ಠ ಮಧು ಇದಷ್ಟನ್ನು ಒಟ್ಟಿಗೆ ಸೇರಿಸಿ ಕೊಡಬೇಕು. ಇದು ಚೆನ್ನೆ ಮಾತ್ರೆ ಅಂತ, ಇದು ನಿಮಗೆ ಮೆಡಿಕಲ್ಗಳಲ್ಲೂ ಸಿಗುತ್ತೆ. ಇದನ್ನ ಮುಖ್ಯವಾಗಿ ಮಂಗಳವಾರ ಮತ್ತು ಆದಿತ್ಯವಾರ, ಸಂಕ್ರಾಂತಿ, ನೀವು ಕ್ಯಾಲೆಂಡರಲ್ಲೇ ನೋಡ್ಬೋದು, ಸಂಕ್ರಾಂತಿ, ಹುಣ್ಣಿಮೆ, ಅಮಾವಾಸ್ಯೆ ಈ ದಿನ ಮಗುವಿಗೆ ಇದರ ಜೊತೆ ಒಂದು ರೌಂಡ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ರೌಂಡ್ ಈ ಥರ ಸುತ್ತಿ ಕೊಡಬೇಕು. ಇದು Pinari ಅಂತ, ಇದಿಷ್ಟನ್ನು ಹೊಟ್ಟೆ ಕೊಡಬೇಕು. ಇದು Pinari, ಇದನ್ನ ಮೈಗೆ ಹಚ್ಚೋದು. ಈ ಚಿನ್ನೆ ಮಾತ್ರೆನ ಮೈಗೂ ಹಚ್ಚಬೇಕು, ಹೊಟ್ಟೆಗೂ ಕೊಡಬೇಕು. ನೋಡಿ, ಈಗ ಮಗು 6 ತಿಂಗಳ ತನಕ ಅಂದರೆ ತಾಯಿ ಹುಟ್ಟಿದಾಗಿಂದ ತಾಯಿ ಎದೆ ಹಾಲು ಮಾತ್ರ ಕೊಡೋದು. ಹಾಗಾಗಿ ನಾನಿಲ್ಲಿ ಇದನ್ನ ತಳಿಯೋದಕ್ಕೆ ಎದೆ ಹಾಲನ್ನೇ ಉಪಯೋಗಿಸ್ತಾ ಇದ್ದೀನಿ. ಇದು ಜಾಯಿಕಾಯಿ ಅನ್ನೋದು, ಇದು ಮಕ್ಕಳಿಗೆ ನಿದ್ದೆ ಬರೋದಿಕ್ಕೆ, ಅಂದರೆ ಇದರಲ್ಲಿರೋ ಅಂಶ ಮಗುಗೆ ಚೆನ್ನಾಗಿ ನಿದ್ದೆ ಬರೋ ಥರ ಮಾಡುತ್ತೆ. ಸೊ ಮಗು ಚಿಕ್ಕದಿರ್ಬೇಕಾದ್ರೆ, ಅಂದರೆ ಒಂದು ಚಿಕ್ಕ ಮಗು ಇರಬೇಕಾದ್ರೆ ಇದೊಂದು ಎರಡು ಸುತ್ತು ಈ ಥರ ತಿರುಗಿಸಿದ್ರೆ ಸಾಕು. ದೊಡ್ಡವರಾಗ್ತಾ ಆಗ್ತಾ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗಿ. ಇದಿಷ್ಟನ್ನ ಬೇರುಗಳನ್ನ ಯಾಕೆ ಕೊಡ್ತಾ ಇದ್ದೀವಿ ಅಂದರೆ ಮಗು ಮಾತು ಚೆನ್ನಾಗಿ, ಅಂದರೆ ಸ್ಪಷ್ಟವಾಗಿ ಮಾತಾಡಬೇಕು ಅಂತ ಕೊಡೋದು. ಸೊ ಇದನ್ನ ಕೊಡೋದು ನಾವು ಮಗು ಚೆನ್ನಾಗಿ ಮಾತಾಡೋ ತನಕ, ಅಲ್ಲಿ ತನಕ ಕೊಡಬೇಕು. ಇದು ಚಿನ್ನೆ ಮಾತ್ರೆ ಹೇಳಿದ್ನಲ್ಲ, ಇದು ಏನಕ್ಕೆ ಮಗು ಕೊಡೋದು ಅಂದರೆ ಕೆಲವು ಮಕ್ಕಳು ತುಂಬ ಹಠ ಮಾಡ್ತಾ ಇರುತ್ತೆ. ಅದು ಅಮಾವಾಸ್ಯೆ, ಹುಣ್ಣಿಮೆ ಆ ದಿನಗಳಲ್ಲಿ ತುಂಬ ಹಠ ಮಾಡ್ತಾ ಇರುತ್ತೆ, ಅದಕ್ಕೋಸ್ಕರ ಇದನ್ನ ಕೊಡೋದು.
ನಮ್ಮ ಮಗುಗೆ ಇವಾಗ 1 ವರ್ಷ ಆಗಿದೆ, 1 ವರ್ಷ ಮೇಲಾಗಿದೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಕೊಡ್ತಾ ಇದ್ದೀನಿ. ಈ ಥರ ಸ್ಪೂನಿಗೆ ಹಾಕ್ಕೊಂಡು ಮಗುಗೆ ಕೊಡ್ಬೋದು. ನೀವು ಉಪಯೋಗಿಸಿರುವ ಕಲ್ಲನ್ನ ಈ ಥರ ತೊಳ್ಕೊಳ್ಳಿ. ಯಾಕಂದರೆ ನಾವು ಒಣಶುಂಠಿ ಅಂದರೆ 6 ತಿಂಗಳ ನಂತರ ನಾವು ಒಣಶುಂಠಿ ಯೂಸ್ ಮಾಡಿರ್ತೀವಿ, ಅದು ಸ್ವಲ್ಪ ಖಾರ ಇರುತ್ತೆ. Pinari ಮಗುವಿನ ದೇಹಕ್ಕೆ ಹಚ್ಚೋದ್ರಿಂದ ಅದಕ್ಕೆ ಖಾರ ಥರ ಆಗ್ಬೋದು. ಇವಾಗ Pinari ಸ್ವಲ್ಪ ಗಟ್ಟಿಗಿರುತ್ತೆ. ಆಗಲೇ ಹೇಳಿರೋ ಹಾಗೆ Pinari ಜೊತೆನೂ ನಾವು ಈ ಚಿನ್ನೆ ಮಾತ್ರೆನ ಉಪಯೋಗಿಸ್ಬೇಕು. ಅದು ಯಾವತ್ತು ಹೇಳಿದ್ರೆ ಮಂಗಳವಾರ, ಆದಿತ್ಯವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನ. ಈ ಪಿನಾರಿನ ನಾವು ಮಗುವಿನ ಸಂದು ಸಂದಿಗೆ ಅಂದರೆ ತಲೆಯಿಂದ ಹಿಡಿದು ಸಂದು ಸಂದಿಗೆ ಹಚ್ಚಬೇಕು. ಕೈಗಳ ಸಂದು, ಹೊಟ್ಟೆ ಭಾಗ, ಕಾಲಿನ ಸಂದು, ಥರ ಸಂದು ಸಂದಿಗೆ ಹಚ್ಚಬೇಕು.
ಸಂಜೆ Baje Pinari ಜೊತೆ ಕಬ್ಬಿಣದ ನೀರನ್ನು ಮಗುವಿಗೆ ಕೊಡುವ ಒಂದು ಕ್ರಮ ಇದೆ. ಕಬ್ಬಿಣದ ನೀರನ್ನ ಯಾಕೆ ಮಗು ಕೊಡೋದು ಅಂದ್ರೆ, ಒಂದೊಂದ್ಸಲ ಮಕ್ಕಳು ರಾತ್ರಿ ಹೊತ್ತು ಕಿರ್ಚಾಡ್ತವೆ, ಜೋರಾಗಿ ಕಿರ್ಚಾಡ್ತವೆ. ಕಬ್ಬಿಣದ ನೀರು ಕುಡಿಯೋದ್ರಿಂದ ಮಕ್ಕಳಿಗೆ ಹೆದರಿಕೆ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಕಬ್ಬಿಣದ ನೀರನ್ನ ಕೊಡ್ತಾರೆ. ನಾನಿಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಕಬ್ಬಿಣನ ಬಿಸಿ ಮಾಡ್ತಾ ಇದ್ದೀನಿ. ಊರಲ್ಲೆಲ್ಲ ಆದ್ರೆ ಒಲೆ ಕಟ್ಟಿಗೆಯಲ್ಲಿ ಬಿಸಿ ಮಾಡಿಬಿಟ್ಟು ಕಬ್ಬಿಣದ ನೀರನ್ನ ಕೊಡಬೇಕು. ಹೇಗೆ ಕೊಡೋದಂತ ತೋರಿಸ್ತೀನಿ ನೋಡಿ. ಈ ತರ ದೃಷ್ಟಿ ಈ ತರ ಇದನ್ನ ನೀರ್ ಹಾಕಾದ್ಮೇಲೆ ಕಬ್ಬಿಣದ ನೀರ್ನ ಮಗುಗೆ ಈ ತರ 3 ಸಲ ಕುಡಿಸಿ. ಕಬ್ಬಿಣ ಬಿಸಿಗಿದೆಯಾ ನೋಡ್ಕೊಳ್ಳಿ, ಅಂದ್ರೆ ನೀರನ್ನು ಬಿಸಿ ಆಗುತ್ತೆ. ಇದಕ್ಕೆಲ್ಲಾನು ಬಿಸಿನೀರನ್ನೇ ಉಪಯೋಗಿಸಿ. ಅಂದ್ರೆ ಮಗು ರಾತ್ರಿ ಹೊತ್ತಲ್ಲಿ ಹೆದರ್ಕೊಳ್ಳುತ್ತೆ, ಅದಕ್ಕೆಲ್ಲ ಕಬ್ಬಿಣದ ನೀರು ಕೊಟ್ರೆ ಒಳ್ಳೇದು. ಅದಾದ್ಮೇಲೆ ಈ ತರ 2 ಸಲ ಈ ತರ ಸೀದಾ ಸುತ್ತ ತೆಗೆದು ಮಗುವಿಗೆ ಒಂದ್ಸಲ ಈ ತರ ಉಲ್ಟಾ ಸುತ್ತ ತೆಗೀರಿ. ಇದರಿಂದ ಮಗುದು ದೃಷ್ಟಿನೂ ಹೋಗುತ್ತೆ. ತಂದು ನನ್ನ ಎಲ್ಲೆಗೆ ಮಗುವಿಗೆ ಕಬ್ಬಿಣ ನೀರು ಕೊಟ್ಟ ನಂತರ ಚಿಕ್ಕ ಮಗುವಿನಿಂದಲೇ ಮಗುವಿಗೆ ಧೂಪ ಹಿಡಿಯೋದು ಅಂತ ಮಾಡ್ತಾರೆ. ಅದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ನಮ್ಮ ಹಳ್ಳಿಯಲ್ಲಿ ಸಿಗುವಂತಹ ಸೊಪ್ಪಿನಿಂದ, ಸೊಪ್ಪುಗಳು ಆಮೇಲೆ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಹಾಕಿ ಮಾಡಿರುವ ಧೂಪದ ಪುಡಿಯನ್ನೇ ಉಪಯೋಗಿಸ್ತಾ ಇದ್ದೀನಿ. ಯಾವುದೇ ಅಂಗಡಿಯಲ್ಲಿ ಸಿಗುವಂತಹ ಧೂಪದ ಪುಡಿನ ಯೂಸ್ ಮಾಡ್ತಾ ಇಲ್ಲ. ಇದನ್ನ ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಇವಾಗ ಮಗುವಿಗೆ ಫಸ್ಟ್ ಧೂಪ ಹಿಡಿಯೋಣ. ಇದು ಧೂಪ ಹಾಕೋದು ಮತ್ತೆ ಇದು ದೃಷ್ಟಿ ತೆಗೆಯೋದು ಸಹ ಹೇಳ್ತಾರೆ. ಹಾಗಾಗಿ ಇದನ್ನು 2 ಸುತ್ತು ಸೀದಾ ತೆಗೆದು ಒಂದು ಸುತ್ತು ಉಲ್ಟಾ ತೆಗಿಬೇಕು. ಮಕ್ಕಳಿಗೆ ಆಗಿರೋ ದೃಷ್ಟಿ ಎಲ್ಲ ಇದರಲ್ಲಿ ಹೋಗುತ್ತೆ ಅಂತ ಹೇಳ್ತಾರೆ. ಇದಾದ್ಮೇಲೆ ಹಾಕಿದ್ಮೇಲೆ ಅದೇ ಧೂಪದಲ್ಲಿ, ಚಿಕ್ಕ ಮಗು ಇದ್ದಾಗ ಇದು ತುಂಬಾ ಸುಲಭ, ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರು ಕೇಳಲ್ಲ. ಈ ತರ ತಲೆ ಕಾಲು ಚಳಿಗಾಲದಲ್ಲೂ ಇದು ಸ್ವಲ್ಪ ಈ ಥರ ಕಾಲಿಗೆಲ್ಲ ಸ್ವಲ್ಪ ಜಾಸ್ತಿ ಹೊಟ್ಟೆ ಶಾಖ ಕೊಟ್ಟಾಗ ಆಗುತ್ತೆ. ಕೈ ಈ ಥರ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ಏನಂದರೆ, ಇದು ದೃಷ್ಟಿ ತೆಗೆಯೋದ್ರಿಂದ ಈಗ ನಾವು ಧೂಪ ಹಾಕಿರೋ ಹುಡಿಯಿಂದಲೇ ಒಂದು ಸ್ವಲ್ಪ ಇದರಲ್ಲಿ ಉರಿದ ಭಸ್ಮವನ್ನು ಮಗುವಿಗೆ ತಿಲ್ಕಾಗಿ ಇಡ್ಬೋದು. ಚಿಕ್ಕದಿಡ್ತಾ ಇದ್ದೀನಿ. ಇದು ಅಗಸ್ತ್ಯನ ಸಂಜೆ ಹೊತ್ತಿನ ದಿನಚರಿ.